ನಿಮಗ ಮುಗ ಬಳೆಯ ಬಾರಿ ಚೆನ್ನಾಗದೆ, ಬಾರಿ ಚೆನ್ನಾಗದ ಕಣ್ಣೆ. ಅಯ್ಯೋ, ನಾನು ಕಣ್ಣು ಹಾಸ್ರನೇ ಹೇಳ್ತದಲ್ಲ ಸೂರಿ. ಮುಗ ಮಾತ್ರ ಬಾ ಬಾರಿ ಲಕ್ಷಣವಾಗದೆ. ಏನು ಮುದ್ ಮುದ್ದಾಗಿದ್ದದ ಮಕ್ಕದ ಲಕ್ಷಣ ಪಕ್ಷಣ ಎಲ್ಲ ನಿನ್ನಂಗೆ ಬಾರಿ ಕೆಂಪಗದೆ.
ಹೌದೌದು, ಮಗು ಅಂತೂ ತುಂಬ ಚೆನ್ನಾಗಿದೆ.
ನಿಮಗ ನಂದಿನಿ ಹೆಂಗಿದೀಯವ? ಸುಸ್ತು ಗಿಸ್ತು ಏನಾರು ಆದ್ರೆ ಹೇಳು. ಡಾಕ್ಟ್ರ್ ಕೈಲಿ ಏನಾದ್ರು ಹಿಡಿದು ಹೇಳು, ಇಸ್ಕೊಟ್ಬಿಟ್ಟು ಮೆಡಿಕಲ್ ಏನಾದ್ರು ಇಸ್ಕೊಡೋದ, ಔಷಧಿ ಸುಸ್ತು ಪಸ್ತರ ಕಡಿಮೆ ಆಯ್ತದೆ. ಹೇಳು, ಏನಾದ್ರು ಇದ್ರೆ ಹಂಗೆ, ಏನಾದ್ರು ಉಣ್ಣಂಗಿದ್ರೆ ತಿನ್ನಂಗಿದ್ರೆ ಹೇಳು. ಡಾಕ್ಟ್ರ್ ಹೇಳ್ಬಿಟ್ಟು ಏನಾದ್ರು ತಿನ್ನಂಗಿದ್ರೆ ಏನಾದ್ರು ತಂದು ಕೊಡ್ತೀವಿ ಹಣ್ಣು ಪಣ್ಣ. ಏ ಇಲ್ಲ ಕತ್ ಬಿಡವ, ಹೇಳ್ತೀನಿ. ಅಲ್ಲ, ಮಾವರು ಮಾವ್ರಿಗೆ ಹೇಳಿದ್ದೀರಾ ಇಲ್ವೋ?
ಇಲ್ಲ ಇಲ್ಲ, ಅಮ್ಮಂಗೆ ಹೇಳ್ದೆ, ಅಮ್ಮನಿಗೂ ಅಪ್ಪನಿಗೂ. ಅವರು ಬರ್ತೀನಿ ಅಂತಂದರು. ಹಾಗೆ ಹೇಗಿರು ಮಗು ಹುಟ್ಟಿದ್ದು ಟೈಮಿಂಗ್ಸ್ ಎಲ್ಲ ಕೇಳ್ಬಿಟ್ಟು ಶಾಸ್ತ್ರ ಕೇಳ್ಕೊಂಡು ಒಟ್ಟಿಗೆ ಬರ್ತೀವಿ ಅಂತಂದ್ರು. ತುಂಬ ಖುಷಿಯಾಗಿದ್ದಾರೆ. ಆ, ಹೆಣ್ಮಗು ಆಗಿರೋದು ನೋಡಿ ತುಂಬ ಖುಷಿಯಾಗಿದ್ದಾರೆ.
ಅಲ್ಲ, ಕೊನೆಗುವೆ ನಿಮ್ಮಿಬ್ಬರ ಆಸೆ ಅಂತ ಐತಲ್ಲ ನೋಡಿ. ನಾನು ಇಲ್ಲ ಗಂಡು ಮಗ ಆಯ್ತದೆ ಗಂಡು ಮಗ ಆಯ್ತದೆ ಅಂದರೆ ನೀವು ಇಲ್ಲ ಹೆಣ್ಮಗಿನೇ ಆಗದು ಹೆಣ್ಮಗಿನೇ ಆಗದು ಅಂತ ಅಂದ್ರಿ, ಹಾಗೆ ಆಯ್ತಲ್ಲ ನೋಡು. ಆ, ಸೂರ್ಯ, ನಿನ್ನ ಬಾಯಲ್ಲಿ ಮಚ್ಕಿಚ ಇದ್ದದೇನೋ ನೋಡು. ನಾನು ಗಂಡು ಮಗಿನೇ ಆಗೋದು ಅಂತ ಬಾರಿ ನಂಬಿಕೆ ಕಟ್ಕೊಬಿಟ್ಟಿದ್ದೆ ಬಿಡು. ಹೆಣ್ಣು ಗಂಡು ಮಗ ಅಲ್ವಾ? ಅಯ್ಯೋ, ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಅಷ್ಟೇ, ಇನ್ನೇನು ಇಲ್ಲ. ನನ್ನ ಮೊಮ್ಮಗಳಿಗೆ ಅಚ್ಚುಕಟ್ಟಾಗಿ ಬಾರ್ ಹಾರೈಕೆ ಮಾಡಿಡ್ಬೇಕು. ಅದೇ ಅವ್ವ ಅಂತದೇ, ಮನೆಗೇನು ಬೇಡ, ನಿಮ್ಮ ಮನೆಗೆ ಬರದ, ಸೂರ್ಯನ ಜೊತೆಗೆ ಇದ್ದಂಗೆ ಆಯ್ತದೆ, ಮಗಿನ ಜೊತೆ ಸೂರ್ಯನೂ ಇದ್ದಂಗೆ ಆಯ್ತದೆ. ಆ, ನಾನು ಇಲ್ಲೇ ಆರೈಕೆ ಮಾಡ್ತೀನಿ. ಅಲ್ಲಿ ಸುಮ್ಮನೆ ಹೆಂಗಿರು ಸೀಮಂತ ಹತ್ರ ಮಕ್ಕ ಕರ್ಕೊ ಹೋಗಿದ್ರೆ ಸರಿ ಆಗೋದು, ಹಂಗೆ ಕರ್ಕೊ ಹೋಗೋದು ಬೇಡ, ಆ, ಮಗ ಬೇರೆ ಆಗ್ಬಿಟ್ಟದಲ್ಲ ಅಂತ ಅವ್ವ ಅಂತದೆ. ಏನು ಮಾಡೋದು ಅದಕ್ಕೆ, ಹೋಗದ?
ಅಲ್ಲ ನಂದಿನಿ ಅವರೇ, ಬಿಡಿ, ಅದಕ್ಕೇನಂತೆ. ನನಗಂತೂ ತುಂಬ ಖುಷಿ ಆಯಿತು. ನನ್ನ ಮಗಳು ನನ್ನ ಜೊತೆನೇ ಇರ್ತಾಳೆ ಅಂದ್ರೆ ನನಗೂ ಖುಷಿ ಆಗೋದಿಲ್ವಾ? ಬೇಡ ಬೇಡ, ನೀವು ಇಲ್ಲೇ ಇರಿ. ಅಮ್ಮ ಹಾಗೆ ಅಂತಿದ್ರು, ಏನಪ್ಪ ಮಾಡೋದು, ಆ, ನಮ್ಮೂರಲ್ಲಿ ಸೀಮಂತ ಶಾಸ್ತ್ರ ಮಾಡೋದೇ ಯಾವ ಕರ್ಗಿರ್ಕ ಹೋಗಲ್ಲ, ಆ, ಮಗ ಆಗ್ಬಿಟ್ಟದಲ್ಲ, ಏನು ಮಾಡೋದು, ಇಲ್ಲೇ ಉಳ್ಕೊಳ್ಳೋದ ಅಂತ ಅಂತಿದ್ರು. ಅದಕ್ಕೇನು, ಬಿಡಿ, ಇಲ್ಲೇ ಇರಿ. ನನಗಂತೂ ತುಂಬ ಖುಷಿ ಆಯಿತು. ನನ್ನ ಮಗಳು ನನ್ನ ಜೊತೆಗೆ ಇರ್ತಾಳಲ್ಲ. ಅಪ್ಪ ಅಮ್ಮ ಅಂತೂ ಇನ್ನೂ ತುಂಬ ಖುಷಿ ಪಡ್ತಾರೆ. ಇನ್ನು ಅಜ್ಜಿ ತಾತ ಅಂತ ವಿಚಾರ ಕೇಳಿಬಿಟ್ರೆ ಮನೆಗೆ ಬಂದುಬಿಡ್ತಾರೆ. ಇವಾಗ ನೀವು ನಮ್ಮನೆಗೆ ಬನ್ನಿ, ಅಲ್ಲೇ ಇರೋಣ. ನಾನೇ ಅದನ್ನೇ ಹೇಳಬೇಕು ಅಂದ್ಕೊಂಡಿದ್ದೆ. ಅಹ್, ಈಗ ಹೆಂಗಿದ್ರು ಇಲ್ಲೇ ಇದೀವಲ್ಲ, ಮನೆಗೆ ಕರ್ಕೊಂಡು ಹೋಗೋಣ ಅಂತ. ರುಕ್ಮಿಣಿ ಅವ್ರಿಗೂ ಹಾಗೆ ಅಲ್ವಾ ನಾನು ಹೇಳಿದ್ದು, ಆ, ಇಲ್ಲೇ ಇರಿ ಅಂತ. ಆದರೆ ಅವ್ರ ಅಮ್ಮ ಕೇಳಲಿಲ್ಲ. ಇವಾಗ ಅಮ್ಮಂಗೆ ಹೇಳ್ಕೊಳ್ಳೋಣ ಬಿಡಿ. ಆ, ನಿಮ್ಮಮ್ಮ ಏನು ಬೇಡ ಅನ್ನೋದಿಲ್ಲ, ಅವ್ರಿಗೆ ಹೇಗಾದರೂ ನಾವು ಮಾಡಿ ಒಪ್ಪಿಸ್ಬೋದಲ್ಲ. ಆ, ಏನು ತೊಂದರೆ ಕೊಡೋದಿಲ್ಲ. ಆ, ರುಕ್ಮಿಣಿಯವ್ರ ಅಮ್ಮ ಏನೂ ಒಪ್ಪಲಿಲ್ಲ, ಆದರೆ ಇವ್ರು ಆ ಥರ ಇಲ್ಲ, ಒಪ್ಕೊತಾರೆ ಬಿಡಿ. ಬೇಕಾದರೆ ನಿಮ್ಮ ಅಮ್ಮ ನಿಮ್ಮ ದೊಡ್ಡಮ್ಮನ ಜೊತೆಗೆ ಇರಲಿ, ಇಲ್ಲೇ ಇರಲಿ, ಏನೂ ಪ್ರಾಬ್ಲಮ್ ಇಲ್ಲ. ಏನೇನು ಬೇಕು ಆ, ಮಗುಗೆ ಅದೆಲ್ಲ ಬೇಕಾದರೆ ನನಗೆ ಹೇಳಿ, ನಾನು ತಗೊಬಂದು ಕೊಡ್ತೀನಿ. ಅದರಲ್ಲೇನು ತೊಂದರೆ ಇಲ್ಲ. ಬೇಜಾರಂತೂ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ನೀವು, ಇದು ಯಾಕೆ ಏನು ಅಂತ. ನೀವು ನೋಡಿದ್ರೆ ನೀವು ಬೇಜಾರಲ್ಲಿ ಕೇಳಂಗಿದ್ದೀರಾ, ಇರ್ಲೋ ಬೇಡವೋ ನನಗೆ ಏನು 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 ಅನ್ಕೊಂಡಿದ್ದೀರಾ ನೀವು? ಏನು ನೆಂಟರು ಮನೆಗೆ ಹೋಗ್ತಿದ್ದೀರಾ ನೀವು? ಇದು ನಿಮ್ಮ ಮನೆ, ನಿಮ್ಗೆ ಎಲ್ಲಿಷ್ಟ ಬರುತ್ತೆ ಅಲ್ಲಿರಿ. ಹಾಗಂತ ಹೋಗಿ ಅಂತಲ್ಲ, ಹೋಗೋದಕ್ಕೆ ಅವಕಾಶ ಇಲ್ಲ, ಇಲ್ಲೇ ಇರಬೇಕು.
ಸರಿ ಕತ್ತ ಕಳಿ. ಏ, ನಾನುವೇ ಊರಿಗೆ ಹೋಗೋದಂತ ಉನ್ಕಂದೆ. ಅದಕ್ಕೆ ಅವ್ವ ಏನು ಮಾಡೋದು ಅಂತ ಸೂರ್ಯನ ಕೇಳದ. ಆ, ಸೂರಿ ಹೋಗ ಹೋಗೋದು ಹೋಗಿ, ಇಲ್ಲಿ ಬೇಡ ಗಿಡ ಅಂದರೆ ಹೋಗಕ್ಕಾಯ್ತದೆ, ಆ, ಇಲ್ಲ ಇಲ್ಲ ಇರಿ ಅಂದರೆ ಇಲ್ಲೇ ಆರೈಕೆ ಮಾಡ್ಕೊಂಡಿರೋದ ಅಂತ ಅವ್ವ ಅಂತಿತ್ತು.
ಆಮೇಲೆ ಅಲ್ಲಿ ಬೇಡ, ಇಲ್ಲೇ ಇರ್ರಿ, ಇಲ್ಲೇ ಸರಿ, ಆಮೇಲೆ ಅತ್ತೆ ಮಾವೆಲ್ಲ ಜೊತೆಲೇ ಇರ್ತಾರಲ್ಲ ಅಂತ ಅವ್ವ ಅಂತು. ನಾನು ಬೇಡ ಅಲ್ಲಿಗೆ ಹೋಗೋದ ಅಂತಂದೆ. ಅದಕ್ಕೆ ಅವ್ವ ಬೇಡ ಇಲ್ಲೇ ಇರೋದ, ಇಲ್ಲೇ ಆರೈಕೆ ಮಾಡ್ತೀವಿ ಅಂತಂತು. ದೊಡ್ಡವನು ಹಂಗೆ ಅಂತು, ಸುಮ್ಮನೆ ಯಾಕೆ ಮಗಂಗೆ ಗಾಡಿಯೇ ಇಲ್ಲೇ ಇರೋದ ಬಿಡು, ಯಾರು ಬಂದವರು ಹೋದವ್ರು ನೋಡ್ಕೊಂಡು ಹೋಗೋಕಾಯ್ತದೆ ಅಂತ ಅಂತು. ಅದಕ್ಕೆ ನಾನು ನಿಮ್ಗೆ ಕೇಳ್ಬಿಡೋದು ಅಂದ್ಬಿಟ್ಟು ಹಂಗೆ ಕೇಳ್ತಿದ್ದಿದ್ದು. ಆಮೇಲೆ ನಾನು ಇಲ್ಲೇ ಉಳ್ಕೊಂಡ್ರೆ ಅತ್ತೆ ಮಾವ ಏನಾರು ಅನ್ಗಿಂತಾರ, ಆಮೇಲೆ ಇಲ್ಲೇನು ಮಾಡೋಕ್ಕೆ ಆರೈಕ ಗಂಟ ಮುಗಿಗೆ ಒಂದು ಒಂಬತ್ತು ತಿಂಗಳ ಗಂಟೆ ಅಲ್ಲಿಗೆ ಹೋಗ್ಬೇಕು ಅಂತ ಏನಾರು ಅನ್ಗಿಂತಾರ.
ಛೇ ಛೇ, ಎಂಥ ಮಾತು ಅಂತ ಆಡ್ತೀರಾ ನಂದಿನಿಯವರೇ? ಅಮ್ಮ ಅಪ್ಪ ಯಾವ ಯಾವತ್ತಾದರೂ ಆ ಥರ ಮಾತಾಡಿದಾರಾ?
ಏ ಹಂಗಲ್ಲ, ಒಂದ್ಸಲ ಕೇಳ್ಬಿಡೋದ ಅಂತ. ಈಗ ಹೆಂಗಿದ್ರು ಮಾವ ಬರ್ತಾರಲ್ಲ, ಅತ್ತೆನೋ ಮಾವನುವೇ ಒಂದ್ಸಲ ಕೇಳದ, ಕೇಳ್ಬಿಟ್ಟು ಬೇಕಾದ್ರೆ ಇದು ಮಾಡೋಕ್ಕಾಯ್ತದೆ. ಆಮೇಲೆ ರುಕ್ಮಿಣಿಗೆ ಹೇಳಿದ್ರ?
ಹೌದು, ರುಕ್ಮಿಣಿ ಅವರು ಕಾಲ್ ಮಾಡಿದ್ದೆ. ಅವರಂತೂ ಸಿಕ್ಕಾಪಟ್ಟೆ ಇದು ಮಾಡ್ತಾಯಿದ್ರು, ತುಂಬ ಖುಷಿ ಪಡ್ತಾಯಿದ್ರು. ಅವರೇ ಸಿಕ್ಕಾಪಟ್ಟೆ ಫೋನ್ ಮಾಡ್ತಿದ್ರು, ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನ್, ಒಂದು ಒಂದು ಹತ್ತು ಹತ್ತು ನಿಮಿಷಕ್ಕೂ ಫೋನ್ ಮಾಡ್ತಾಯಿರೋರು. ಏನಾಯಿತು ಮಗು ಆಯ್ತಾ, ನಂದಿನಿ ಹುಷಾರಾಗಿದ್ದಾಳ, ಹಾಗೆ ಹೀಗೆ ಅಂತ ನಂದಿನಿ ಜೊತೆ ಮಾತಾಡಬೇಕು ಅಂತ ಅಂತಾಯಿದ್ರು. ಆದರೆ ನೀವೇ ಮಲಗಿದ್ರಲ್ಲ, ನಿಮಗೆ ಸುಸ್ತಾಗಿದೆಯಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದೆ. ನಿನ್ನೆಂದು ಸ್ವಲ್ಪ ಕಾಲ್ ಮಾಡಿದಾಗ ಕೊಡ್ತೀನಿ, ಸಂಜೆ ಕೊಡ್ತೀನಿ ಅಂತ ಹೇಳಿದ್ದೀನಿ. ಆಮೇಲೆ ಮತ್ತೆ ಕಾಲ್ ಮಾಡ್ತಾರಲ್ಲ ಕೊಡ್ತೀನಿ. ನಿಮಗೂ ಕಾಲ್ ಮಾಡಿದ್ರಂತೆ.
ಅಯ್ಯೋ ನನ್ನ ಫೋನ್ ಅದೇ ಆ ಮೂಲೆಯಲ್ಲಿ ಬಿದ್ದಿದ್ದದು ಅದೇ ಗೊತ್ತಿಲ್ಲ, ಬ್ಯಾಗಿಗಳು ಬಿದ್ದಿದ್ದದೇನೋ ಕಣೆ. ಸರಿ ಅತ್ತೆ ಮಾವ ಬರೋಕೆ ಇನ್ನೂ ಗೊತ್ತಾಗದ?
ಇಲ್ಲ ಇಲ್ಲ, ನಾನು ಸ್ವಲ್ಪ ಹೊರಟು ಬಿಡ್ತಾರೆ, ಯಾವಾಗಲೇ ಹೊರಟರು. ಹೊರಟ್ಬಿಟ್ಟು ಮಗುದು ಯಾವ ಟೈಮಲ್ಲಿ ಹುಡ್ತು ಮಗು ಯಾವ ಸ ಅಂತೆಲ್ಲ ಕೇಳ್ಕೊಂಡ್ರು. ಕೇಳ್ಕೊಂಡು ಹಾಗೆ ಶಾಸ್ತ್ರ ಕೇಳ್ಕೊಂಡು ಒಟ್ಟಿಗೆ ಮಗು ನೋಡೋಕೆ ಬರ್ತೀವಿ ಅಂತ ಇದ್ರು. ಆಮೇಲೆ ಮಗುಗೆ ಈಗ ಬೇಕಲ್ಲ ಅರ್ಜೆಂಟ್ಗೆ ಬಟ್ಟೆ ಅದು ಇದು ಎಲ್ಲನೂ ತಗೊಂಡು ಬರ್ತೀನಿ, ತಲೆ ಕೆಡಿಸ್ಕೋಬೇಡ, ಆದಷ್ಟು ಬೇಗ ಬರ್ತೀನಿ ಅಂತ ಅಂದರು. ನಾನು ಹ್ಞೂ ಅಂತ ಹೇಳಿದೆ. ನಿಮ್ಮಮ್ಮ ನಿಮ್ಮ ದೊಡ್ಡಮ್ಮ ಎಲ್ಲ ಇಲ್ಲ ಅಂದಿದ್ರೆ ಅಮ್ಮ ಅಪ್ಪ ಅಮ್ಮ ಆವಾಗಲೇ ಬರ್ತಾಯಿದ್ರು. ಇವರು ಬೇಡ ಇಲ್ಲ ನಾವೇ ನೋಡ್ಕೋತೀವಿ, ತಲೆಯನ್ನು ಕೆಡಿಸ್ಕೋಬೇಡಿ ಅಂತಂದ್ರಲ್ಲ, ಅದಕ್ಕೆ ಅಪ್ಪ ಅಮ್ಮನೂ ಸುಮ್ಮನಾದ್ರು. ನಾನು ಹೇಳಿದೆ ಬೇಡ ಬಿಡಿ ತಲೆ ಕೆಡಿಸ್ಕೋಬೇಡಿ, ಇವ್ರು ನೋಡ್ಕೊತಾರೆ ಅಂತ. ಏನೋ ನಿಮ್ಮಮ್ಮನೂ ದೊಡ್ಡಮ್ಮನೂ ಇರೋದಕ್ಕೆ ಒಂದು ಸ್ವಲ್ಪ ಅಪ್ಪ ಅಮ್ಮನ ರಿಸ್ಕ್ ಕಡಿಮೆ ಆಯಿತು ಅನಿಸುತ್ತೆ.
ಅವ್ವ ಹ್ಞೂ ಅಣ್ಣಂಗೆ ಹೇಳ್ದ, ಅಣ್ಣಂಗೆ ಫೋನ್ ಮಾಡಿ ಹೇಳ್ದ ನೀನು? ಅಯ್ಯೋ ಆಮೇಲೆ ಕೇಳ್ತೀನಿ ಕಣ್ ತಕೋ, ಈಗೇನು ಅರ್ಜೆಂಟು, ಆಮೇಲೆ ಕೇಳ್ತೀನಿ.
ಇಲ್ಲ ನಂದಿನಿಯವರೇ, ಕಾಲ್ ಮಾಡಿದರು, ಪಾರ್ವತಿಯವರು ಕಾಲ್ ಮಾಡಿದ್ರು, ಮಗು ಆಯ್ತಾ ಅಂತ ಕೇಳಿದ್ರು. ಅದಕ್ಕೆ ಹ್ಞೂ ಅಂತ ಹೇಳಿದ್ದೀನಿ.
ಓ ಪಾರ್ವತಿ ಫೋನ್ ಮಾಡಿದ್ಲಾ?
ಹೌದು, ನಿನ್ನೆಯಿಂದ ಕಾಲ್ ಮಾಡ್ತಾಯಿದ್ರು. ನಿನ್ನೆನೇ ಕಾಲ್ ಮಾಡಿದ್ರು ಒಂದ್ಸಲ, ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದೀವಿ ಅಂತ ಹೇಳಿದೆ. ನೀವು ಕಾಲ್ ಮಾಡಿದ್ರಂತೆ ನಿಮ್ಮ ಫೋನ್ಗೆ, ನೀವು ಪಿಕ್ ಮಾಡಿಲ್ವ, ಅದಕ್ಕೆ ನನಗೆ ಡೈರೆಕ್ಟ್ ಕಾಲ್ ಮಾಡಿದರು. ಅದಕ್ಕೆ ಹೇಳಿದಾಗ ಅವ್ನು ಹೊರಡ್ತೀನಿ ಅಂತ ಹೇಳ್ತಿದ್ರು.
ಅಲ್ಲ ದರ್ದ್ರ ಮುಂಡೆಗೆ ಹೇಳ್ಬಾರ್ದು ಅನ್ಕೊಂಡಿದ್ರೆ ಹಾಲೆಯ ಫೋನ್ ಮಾಡಿ ತಿಳ್ಕೊಂಡವಳಲ್ಲ. ಕಂಡವ್ರ ಮನೆ ಸುದ್ದಿಗೆ ಕಿವಿ ಕೊಡೋ ದರ್ದ್ರ ಮುಂಡೆ ಅವಳು. ಕಂಡವ್ರ ಸುದ್ದಿ ಅನ್ಬಿಟ್ರೆ ಸಾಕು ಕಿವಿ ಅಗ್ಲಿಸ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ. ದರ್ದ್ರ ಮನೆ ಹಾಟ್ಕಾಗಿತ್ತಿ ಥೂ ಅವಳು ಎತ್ತಿದ್ ಬೆಂಕಿ ಹಾಕ. ಅಲ್ಲ ನನ್ನ ಅಳಿಯನ್ಗೆ ಯಾಕೆ ಫೋನ್ ಮಾಡಕ್ ಹೋಗಿದ್ಲು? ಏನೋ ನನ್ನ ಮಗ ನನ್ನ ಮಗ್ಳ ಅವಳು, ಇಲ್ಲ ನನ್ನ ಅಕ್ಕ ತಂಗಿಯ, ನನ್ನ ನಂದಿನಿ ಅಕ್ಕ ತಂಗಿಯ, ಎಲ್ಲನೂ ಮಾತು ಮಾತುವೆ ಎಲ್ಲನೂ ಪಾಲಿಸ್ತಾಳಲ್ಲ, ಎಲ್ಲನೂ ಕೇಳ್ಕತ್ತಾಳೆ. ಉಣ್ಣೋದು ತಿನ್ನೋದು ಮಟ್ಟೋದು ಮಾಡೋದು ಉಡೋದು ಹೇಳೋದು ಎಲ್ಲನೂ. ಸೂರ್ಯವ್ರ ಬುದ್ಧಿ ಬೇಡವಾ, ಎಲ್ಲನೂ ಹೇಳ್ಕೊಂಡು ನಿಂತ್ಕೊತದಲ್ಲ, ಹಂಗೆ ಕಲ್ಪರತಿಯರ ಹಿಂಗೆ ಕಲ್ಪರತಿಯರ ಅಂತ. ಎಲ್ಲ ಸೂರ್ಯನೋ ಒಂದು ಒಳ್ಳೆ ತಂದಿದ್ದು ಏನೋ ಮಾತಾಡ್ತದೆ. ಅದರದ್ರ ಮುಂದೆ ಅದನ್ನೇ ಬಳಸ್ಕೊಂಡು ಏನಂಗ ಆಡೋದು. ಸಂಜೆ ಗಂಟೆ ಹೆಸರು ಮಾತ್ರ ಅಣ್ಣ ಅಣ್ಣ ಅನ್ಕೊಂಡು ನಿಂತಿರ್ತಾಳೆ. ಒಂದ್ಸರಿ ಏನು ಯೋಚನೆ ಮಾಡ್ತಿದ್ದಾಳೆ ಏನೋ ಕಡೆಯ. ಅದರದ್ರ ಮುಂದೆ ಕಂಡ್ರೆ ನನಗೆ ಒಂಚೂರು ಹಾಗೆ ಬರಕಿಲ್ಲ. ಏನಕ್ಕೆ ಫೋನ್ ಮಾಡಿದಳೆ ನನ್ನ ಹಳಿಯನ್ಗೆ? ಇದು ಏನಾರುವೆ ಸೂರ್ಯ ಜೊತೆ ಏನಾರು ಅಂದ್ಬಿಟ್ರೆ ಯಾವ್ದಕ್ಕಮ್ಮ ಹಿಂಗೆ ಮಾತಾಡಿದ್ರಿ ನೀವು, ನೀವು ಹಂಗೆ ನೀವು ಹಿಂಗೆ ಅಂತ ಇಷ್ಟು ಉದ್ದ ಬೇಕಾದ್ರೆ ತೆಗೆದು ಬಿಡ್ತಾನೆ ಹರಿಕತೆ ರಾಮಾಯಣವ. ಹ್ಞೂ ತೆಗೆದು ಬಿಡ್ತಾನೆ ಬೇಕಾದ್ರೆ ಹರಿಕತೆ ರಾಮಾಯಣವ ದರ್ದ್ರ ಮನೆ ಹಾಟ್ಕೊಳ.
ಹ್ಞೂ ಸರಿಯಾಗಿ ಬರ್ತದೆ ಬಾಯಿಗೆ ಮಾತ್ರ ಎಲ್ಲ ಸರಿ. ನಾನು ಹೇಳ್ಬಾರ್ದು ಅನ್ಕೊಂಡಿದ್ರೆ ಇವ್ರು ಏನು ಮಾಡಕ್ಕೆ ಹೇಳಿದರು? ಏನು ಬಂದ್ಬಿಟ್ಟಿಲಿ ಏನು ಮಾಡೋಡು? ಏನು ನಾನು ಈ ಮೊಮ್ಮಗಿಗೆ ಏನು ಈ ಒಂದಿಷ್ಟು ಉದ್ದ ಏನು ಚೈನ್ ಮಾಡ್ಸ್ಕೊ ಬರಲ್ಲ, ಏನೋ ಚಿನ್ನದ ಕುಪ್ಪಾಲಿ ಮಾಡ್ಸ್ಕೊ ಬರಲ್ಲ? ಸುಮ್ಮನೆ ಹೇಳಿದ್ರು ಅಷ್ಟೇ ಬಿಟ್ರು ಅಷ್ಟೇ ಬಿಕಾರಿ ಮುಂದೆ. ಅದಕ್ಕೆ ಅದಕ್ಕೆ ಬೇರೆ ಹೇಳ್ತಾ ಕೂತದೆ. ಅದಕ್ಕೆ ಅದ್ರ ಮುಖ ನೋಡೋಕಾಯ್ತಿಲ್ಲ ಅಂದ್ಬಿಟ್ಟು ನನ್ನ ಮಗಳನ್ನ ಇಲ್ಲೇ ಇರ್ಸ್ಕೊಂಡಿರೋದು. ನನ್ನ ಮೊಮ್ಮಗ ನೋಡಿದ್ರೆ ತೊಳೆದು ಮುತ್ನಾಗದೆ ನನ್ನ ಮೊಮ್ಮಗಿ. ಹ್ಞೂ, ನನ್ನ ಮೊಮ್ಮಗಳು ತೊಳೆದು ಮುತ್ನಾಗವಳೆ. ಆಮೇಲೆ ದರ್ದ ಮುಂಡೆ ಕಣ್ಗಿಲ್ ಬಿದ್ದುಬಿಟ್ರೆ ಏನು ಕತೆ? ಅದಕ್ಕೆ ನಾನು ಇಲ್ಲೇ ಇರ್ಸ್ಕೊತೀವಿ. ಅದು ಅವಳು ಎಡೆಗೆ ಹೋಗ್ಬಾರ್ದು, ಅವಳು ಎಡೆಗೆ ಬದುಕಬಾರ್ದು, ಆಮೇಲೆ ಮಾಡ್ಕೊಂಡು ಮಾಡ್ಕೊಂಡು ಕೊರಿಕೊಂಡು ನಿಂತ್ಕೊತದೆ ಅಂತ. ಅಯ್ ಇಲ್ಲಿಗೆ ಬಂದಳೋ ಏನೋ ಕಾಣ ಕಣವ, ಮುಖ ಕಂಡ್ರೆ ನಂಗೆ ಆಯ್ತಿಲ್ಲ. ಅವಳ ಮುಖ ಕಂಡ್ರೆ ಹೇಳಕ್ಕೆ ಹೋಯ್ತಿಲ್ಲ ಹಂಗದೆ ದರ್ದು ನಾನು ಹಾಡ್ಕೊಂಡಿದ್ದು. ಥೂ, ಅದ ನಮ್ಮ ಅಕ್ಕ ಯಾಕೆ ನಿಂತ್ಕೊಬಿಟ್ಲು? ನೀ ಅಕ್ಕ ಅದಕ್ಕೆ ಹಂಗೆ ಮಾತುಕತೆ ಆಡ್ದಾನೆ ಹಂಗೆ ನಿಂತ್ಕೊಬಿಟ್ಟೆ ನೀನು? ಅಯ್ಯೋ ಮಗ, ನೀವು ಮಾತಾಡ್ತಾ ನಿಂತಿದ್ರಲ್ಲ, ನಂದೇನಲ್ಲಿ ಮಧ್ಯಕ್ಕೆ ಬಾಯ್ ಹಾಕೋದು ಅಂದ್ಬಿಟ್ಟು ನಿಂತ್ಕೊಂಡೆ ತಾಕೋ. ಮಗ ಬಳೆಯ ಭಾರಿ ಚಂದಗಾನಾಗದೆ. ಹ್ಞೂ, ಭಾರಿ ಚಂದಗಾನಾಗದೆ. ಓ, ನಾನು ನಿನಗೆ ಗಂಡು ಮಗ ಆಯ್ತದೆ ಅನ್ಕೊಂಡು ನಾವು ಭಗವಂತಕ್ಕೆ ನಾವು ಕೇಳದೆ ಒಂದು ಕೊಡೋದೆ ಒಂದು ಕಂತಾಕೋ. ಏನಾರು ಆಗ್ಲಿ ಭಾರಿ ಚಂಕದೆ. ಹೆಂಗಿರು ನಂದಿನಿಗುವೆ ಸೂರಿಗುವೆ ಭಾರಿ ಆಸೆ ಅಲ್ವಾ ಹೆಣ್ಮಗಿನ ಕಂಡ್ರೆ? ಅವ್ರ ಆಸೆನೇ ನೆರವೇ ನೆರವೇರಿಸ್ತಕ್ಕಂತಕೋ. ನಮ್ಮ ಆಸೆ ತಗೊಂಡು ಏನು ಮಾಡ್ಬೇಕಾಯ್ತು? ಬಾಳವರು ಬದುಕವ್ರು ಅವರು ಅವ್ರ ಮಗ ಅಲ್ವಾ, ಒಳ್ಳೇದಾಗ್ಲಿಕ್ಕಂತಕ್ಕ ಅಪ್ಪ ಮಗ ಅಂತ ಭಾರಿ ಚಂದೊಳಿ ಆಗದೆ. ಅಪ್ಪ ಸೂರಿ, ಅದೇಯ ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೊಬೇಡ. ಇದು ಯಾಕೆ ಹಿಂಗೆ ಹೇಳ್ತಾ ಇರೋದು ಅಮ್ಮ ಅಂತ. ಈಗ್ಲಿಂದನೇ ಮಗುಗೆ ಅದೇನೋ ಕೊಡ್ತಾರಲ್ಲ, ನಮ್ಮ ಮದುವೆ ಕಾಲಕ್ಕೆ ವಯಸ್ಸಿಗೆ ಬಂದಾಗ ಎಲ್ಲ ದುಡ್ಡು ಬರಲಿ ಅಂದ್ಬಿಟ್ಟು ಅದೇನೋ ಎಲ್ I ಸಿಯೋ ಪಲ್ I ಸಿಯೋ ಅನ್ಕೊಂಡು ಏನೇನೋ ಕೊಡ್ತಾರಲ್ಲಪ್ಪ, ಈಗಲೇ ಕಟ್ಬಿಡು. ಹುಸಿ ಜಾಸ್ತಿನೇ ಕಟ್ಟು, ಮದುವೆ ಹೊತ್ತಿಗೆ ಹುಸಿ ದುಡ್ಡು ಕಾಸು ಜಾಸ್ತಿ ಬರಲಿ. ಈಗಲಿಂದ ಕಟ್ಕೊ ಹೋದ್ರೆ ಮುಂದಕ್ಕೆ ಮದುವೆ ಮುಂಜೆಗೆಲ್ಲ ಆಗೋದು. ಮೊದಲೇ ಹೆಣ್ಮಗೆ ಬೇರೆಯಾ, ಈಗಲೇ ಎಲ್ಲ ಒಂದು ಮದುವೆ ಮಾಡಬೇಕು ಅಂದರೆ ಭಾರಿ ಖರ್ಚಾಗೋಯ್ತದೆ. ಇನ್ನು ಮುಂದಕ್ಕೆ ಹೊಸಿ ದುಡ್ಡು ಆಗದ, ಇದು ಅನ್ನಾರು ಮಾಡ್ಕೋಗಪ್ಪ. ಅವೋ ಸುಮ್ಮನಿರು ಅಲ್ಲ, ಈಗಲಿಂದ ಯಾಕೆ ತಲೆ ಕೆಡ್ಸ್ಕೊಂಡು? ಇವತ್ತಾನೆ ಮಗ ಹುಟ್ಟದೆ. ಹೋಗವ ಹೋಗು, ಸುಮ್ಮನಿರು, ತಲೆ ಕೆಡ್ಸ್ಕೊಬೇಡ. ಸೂರ್ಯವ್ರು ಏನಾರು ಮಾಡ್ತಾರೆ ಕತೆ, ನೀನೊಂದು ಅಲ್ಲಿ ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬರೋದ ಮತ್ತೆ.